ರಾಜ್ಯದಲ್ಲಿ ಯೂರಿಯಾ ಗೊಬ್ಬರ ವಿಚಾರವಾಗಿ ಜಟಾಪಟಿ ಶುರುವಾಗಿದೆ. ಕಾಂಗ್ರೆಸ್ ಸರ್ಕಾರ ವರ್ಸಸ್ ಬಿಜೆಪಿ ನಾಯಕರ ಮಧ್ಯೆ ನೋಡ್ತಾ ಇದ್ದೀವಿ ಯಾವ ರೀತಿ ವಾಗ್ದಾಳಿಗಳು ಶುರುವಾಗಿದೆ ಅಂತೇಳಿ. ನಾಳೆ ಪ್ರತಿಭಟನೆ ಮಾಡೋಕೆ ಬಿಜೆಪಿ ನಾಯಕರು ನಿರ್ಧಾರವನ್ನ ಮಾಡಿದ್ದಾರೆ. ಸರ್ಕಾರದ ವಿರುದ್ಧ ಬಿಜೆಪಿಯ ಹೋರಾಟ ಇದು. ರಾಜ್ಯಾಧ್ಯಕ್ಷ ವಿಜೇಂದ್ರ ಕೂಡ ಕಿಡಿಕಾರಿದ್ದಾರೆ. ಇವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ, ತಾತ್ಸಾರ ಭಾವನೆ ಇದೆ. ಮೊಳೆಗೂ ಮೊದಲೇ ಗೊಬ್ಬರ ಶೇಖರಣೆ ಮಾಡಬೇಕಾಗಿತ್ತಲ್ಲ ಇವರಿಗೆ, ಮುನ್ಸೂಚನೆ ಇತ್ತು, ಹವಾಮಾನ ಇಲಾಖೆ ಕೊಟ್ಟಿತ್ತು, ಮುಂಗಾರು ಬರುತ್ತೆ ಅಂತ ಗೊತ್ತು, ರೈತರು ಬಿತ್ತನೆ ಮಾಡ್ತಾರೆ ಅನ್ನೋದು ಕೂಡ ಅರಿವು ಇರಬೇಕಾಗಿತ್ತು. ಹಾಗೆ ಮಾಡೋ ಬದಲಿ ಈಗ ಕೇಂದ್ರಕ್ಕೆ ಪತ್ರ ಬರೆದು ಗೊಬ್ಬರಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಸಿಎಂ ಹಾಗೆ ಕೃಷಿ ಸಚಿವರು ರೈತರನ್ನ ಮರೆತಿದ್ದಾರೆ. ಹೀಗಾಗಿ ನಾಳೆ ರಾಜ್ಯಾದ್ಯಂತ ರೈತರ ಪರ ಹೋರಾಟ ಮಾಡ್ತೀವಿ ಅಂತ ಬೆಂಗಳೂರಿನಲ್ಲಿ ವಿಜಯೇಂದ್ರ ಹೇಳಿದ್ದಾರೆ.
ಬಹಳ ಅರ್ಲಿ ಪ್ರಾರಂಭ ಆಗಿದೆ, ಬಿತ್ತನೆ ಬೇಗ ಪ್ರಾರಂಭ ಆಗ್ತದೆ. ಈ ಅರಿವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೃಷಿ ಸಚಿವರಿಗೆ ಇರಬೇಕಾಗಿತ್ತು. ಮತ್ತು ಇಡೀ ರಾಜ್ಯದಲ್ಲಿ ಒಂದೇ ಸಮಯಕ್ಕೆ ಏನು ಬಿತ್ತನೆಯನ್ನ ಮಾಡೋದಿಲ್ಲ. ಹಾಗಾಗಿ ಗುಲ್ಬರ್ಗದಲ್ಲಿ ಎಷ್ಟು ಯೂರಿಯಾ ಸ್ಟಾಕ್.
ಮತ್ತಷ್ಟು ಮಾಹಿತಿ ರಾಕೇಶ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ರಾಕೇಶ್, ಉತ್ತರ ಕರ್ನಾಟಕ ಭಾಗದ ಬಹುತೇಕ ಜಿಲ್ಲೆಗಳಲ್ಲಿ ನೋಡ್ತಾ ಇದ್ದೀವಿ, ಬೆಳಗ್ಗೆ ಮೂರ್ನಾಲ್ಕು ಗಂಟೆಗೆ ಬಂದು ಕ್ಯೂ ಹಚ್ಚಿ ನಿಂತರೂ ಕೂಡ ಯೂರಿಯಾ ಸಿಗ್ತಾ ಇಲ್ಲ, ಹಾಗೆ ವಾಪಸ್ ಹೋಗ್ತಾ ಇದ್ದಾರೆ. ಹಾಗಾಗಿ ಬಿಜೆಪಿ ಇದನ್ನ ಯಾವ ರೀತಿಯಾಗಿ ಬಳಸ್ಕೊಳ್ಳೋಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ, ಕಾಂಗ್ರೆಸ್ ಸರ್ಕಾರಕ್ಕೆ ಯಾವ ರೀತಿ ಮುಜುಗರ ಆಗುತ್ತೆ ಈ ಯೂರಿಯಾ ಕೃತಕ ಅಭಾವವನ್ನು ಸೃಷ್ಟಿ ಮಾಡಿರುವುದು?
ಪ್ರಭು, ರಾಜ್ಯ ಸರ್ಕಾರ ಹಾಗೆ ಕೇಂದ್ರದ ನಡುವೆ ಈಗ ರಸಗೊಬ್ಬರದ ರಾಜಕೀಯ ನಡೀತಾ ಇದೆ. ಯೂರಿಯಾವನ್ನು ಸಮ ಸಮರ್ಪಕವಾಗಿ ಪೂರೈಕೆ ಮಾಡಿಲ್ಲ ಅನ್ನುವಂತಹ ಆರೋಪವನ್ನು ರಾಜ್ಯ ಸರ್ಕಾರದ ಮೇಲೆ ಬಿಜೆಪಿ ನಾಯಕರುಗಳು ಮಾಡ್ತಿದ್ದಾರೆ. ಅಂದರೆ ಕೇಂದ್ರ ಸರ್ಕಾರ ಹೆಚ್ಚುವರಿ ದಾಸ್ತಾನನ್ನು ಕೊಟ್ಟಿದ್ರೂ ಕೂಡ ಬಫರ್ಗೆ ಅವಕಾಶ ಇದ್ದಂಥ ರಸಗೊಬ್ಬರವನ್ನು ದಾಸ್ತಾನು ಮಾಡಿಕೊಳ್ಳದೆ ಕೃತಕ ಅಭಾವವನ್ನು ಸೃಷ್ಟಿಸುವಂತಹ ಸನ್ನಿವೇಶವನ್ನು ನಿರ್ಮಾಣ ಮಾಡಿಕೊಂಡಿದೆ. ಸಕಾಲದಲ್ಲಿ ಮಳೆ ಬೆಳೆ ಬಂದಂತ, ಅಂದರೆ ಮಳೆ ಇದ್ದಂಥ ಸಂದರ್ಭದಲ್ಲೂ ಕೂಡ ಬೆಳೆಗೆ ಅಗತ್ಯವಿರುವಂತಹ ರಸಗೊಬ್ಬರವನ್ನು ತರಿಸಿಕೊಳ್ಳುವ ಜವಾಬ್ದಾರಿಯನ್ನು ರಾಜ್ಯ ಸರ್ಕಾರ ಮಾಡಿಕೊಳ್ಬೇಕಾಗಿತ್ತು. ಕೃಷಿ ಸಚಿವರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರದ ಜೊತೆ ಪತ್ರ ಸಂಪರ್ಕವನ್ನು ಮಾಡಿಕೊಳ್ಬೇಕಾಗಿತ್ತು, ವ್ಯವಹಾರವನ್ನು ಮಾಡಬೇಕಿತ್ತು. ಆದರೆ ಈಗ ಬಿತ್ತನೆ ಕಾರ್ಯ ಆರಂಭಗೊಂಡಿದೆ. ಕಳಪೆ ಬಿತ್ತನೆ ಬೀಜಗಳು ಒಂದು ಕಡೆ ಆದರೆ ಅದನ್ನು ಹೊರತುಪಡಿಸಿ ಬಿತ್ತನೆ ಕಾರ್ಯವನ್ನು ನಡೆಸುವಂಥ ಸನ್ನಿವೇಶ ಬಂದರೂ ಕೂಡ ಅಗತ್ಯವಿರುವಂತಹ ಗೊಬ್ಬರವನ್ನು ಸಂಗ್ರಹಣೆ ಮಾಡುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ. ಈ ಸರ್ಕಾರ ರೈತರ ವಿರೋಧ ನಡೆಯನ್ನು ತೋರ್ತಾ ಇದೆ, ತಾತ್ಸರ ಮನೋಭಾವವನ್ನು ತೋರ್ತಾ ಇದೆ. ಮುಖ್ಯಮಂತ್ರಿಗಳು ಹಾಗೆ ಕೃಷಿ ಸಚಿವರಿಗೆ ರೈತರ ಅವಶ್ಯಕತೆ ಇಲ್ಲ ಅನ್ನುವಂಥ ರೀತಿಯಲ್ಲಿ ಅವರು ನಡೆದುಕೊಳ್ತಾ ಇದ್ದಾರೆ. ಹೀಗಾಗಿ ಸರ್ಕಾರದ ಈ ರೈತ ವಿರೋಧಿ ಕ್ರಮವನ್ನು ಖಂಡಿಸಿ ನಾವು ಇದರ ವಿರುದ್ಧ ಹೋರಾಟವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೇಳ್ಕೊಂಡಿದ್ದಾರೆ. ರಾಜ್ಯಾದ್ಯಂತ ನಾಳೆ ಬೆಂಗಳೂರನ್ನು ಹೊರತುಪಡಿಸಿ ಎಲ್ಲ ಜಿಲ್ಲೆಗಳಲ್ಲೂ ಜಿಲ್ಲಾ ಕೇಂದ್ರಗಳಲ್ಲೂ ಈ ರೀತಿ ಅಂದರೆ ರಸಗೊಬ್ಬರಕ್ಕಾಗಿ ಹೋರಾಟವನ್ನು ಮಾಡುವುದು, ರೈತರ ಪರವಾಗಿ ನಿಲ್ಲುವಂತಹ ನಿಲುವನ್ನು ಬಿಜೆಪಿ ತೆಗೆದುಕೊಳ್ತಾ ಇದೆ. ಕೇಂದ್ರ ಸರ್ಕಾರ ಈಗಾಗಲೇ ಅಗತ್ಯವಿರುವಷ್ಟು, ಅಗತ್ಯಕ್ಕಿಂತ ಹೆಚ್ಚಾಗಿ ದಾಸ್ತಾನಿಗೂ ಸೇರಿದಂತೆ ಹೆಚ್ಚುವರಿ ಗೊಬ್ಬರವನ್ನು ವಿತರಣೆ ಮಾಡಿದೆ.
ಓಕೆ
ಆದರೆ ರಾಜ್ಯ ಸರ್ಕಾರ ಇದರ ಸಮರ್ಪಕವಾದಂತಹ ವಿಲೇವಾರಿಯನ್ನು ಮಾಡ್ತಾ ಇಲ್ಲ. ಒಂದಷ್ಟು ಮಂದಿಗೆ ಅಂದ್ರೆ ನಿಗದಿಗಿಂತ ಹೆಚ್ಚಿನ ಗೊಬ್ಬರವನ್ನು ಕೊಟ್ಟು ಉಳಿದಂತೆಡೆ ಅಭಾವವನ್ನು ಸೃಷ್ಟಿ ಮಾಡಲಾಗ್ತಾ ಇದೆ, ಕಾಳದಂಧೆಯ ವ್ಯವಹಾರ ಇಲ್ಲಿ ನಡೀತಾ ಇದೆ ಅನ್ನುವಂಥ ಆರೋಪವನ್ನು ಮಾಡಿಕೊಂಡಿದೆ. ಇದಕ್ಕೆ ರಾಜ್ಯ ಸರ್ಕಾರ ಯಾವ ರೀತಿ ಪ್ರತಿಕ್ರಿಯೆ ಕೊಡುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗುತ್ತೆ ಪ್ರಭು.
Yes, Thank you Rakesh ತಮ್ಮೆಲ್ಲ ಮಾಹಿತಿಗಾಗಿ.